ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಕೋಟೆ ಜಲಕಂಠೇಶ್ವರ temple, Kalasipalya, Bangalore. ಈ ದೇವಸ್ಥಾನ 2000 ವರ್ಷಗಳ ಹಿಂದಿನ ದೇವಸ್ಥಾನ ಆಗಿದೆ. ಚೋಳರು ಈ ದೇವಸ್ಥಾನವನ್ನು ಕಟ್ಟಿದರು ಮತ್ತು ರಿನೋವೇಟೆಡ್ ಅಂದರೆ ಅದನ್ನು ಪುನರುಜ್ಜೀವನ ಮಾಡಿರುವಂಥದ್ದು Kempegowda ರು. ಶಿವ ಇಲ್ಲಿ ಪ್ರಮುಖ ದೇವರು ಮತ್ತು ಪಾರ್ವತಿ ಮತ್ತು ಕಾಲಭೈರವೇಶ್ವರ ಇಲ್ಲಿರುವಂತಹ ಇತರ ದೇವರುಗಳು ಮತ್ತು ಗಣಪತಿಯ ಒಂದು ದೇವರು ಕೂಡ ಇಲ್ಲಿ ಇದ್ದಾರೆ. ಇಡೀ ಬೆಂಗಳೂರಿನಲ್ಲಿಯೇ ಇದು ಬಹಳ ಪ್ರಾಚೀನ ಕಾಲದಂತಹ ದೇವಸ್ಥಾನ. ಇಲ್ಲಿ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತದೆ. ಇಲ್ಲಿ ಜಲಕಂಠೇಶ್ವರ, ಪಾರ್ವತಿ ಮತ್ತು ಕೈಲಾಸನಾಥ ಸೇರಿದಂತೆ ಹಲವು ದೇವತಾ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ದೇವಾಲಯದ ಸೀಲಿಂಗ್ನಲ್ಲಿ ಹಾವು, ಆಮೆ, ಮೀನು ಚಿತ್ರಗಳಿವೆ. 6ರಿಂದ 11ರವರೆಗೆ, ಸಂಜೆ 6ರಿಂದ 8ರವರೆಗೆ ದೇವಾಲಯ ತೆರೆದಿರುತ್ತದೆ. ಮತ್ತು ಇಲ್ಲಿ ನಾವು ಒಂದು ಕಂಬವನ್ನು ನೋಡ್ತಾ ಇದ್ವಿ. ಆ ಕಂಬದಲ್ಲಿ ರಾಶಿಗಳನ್ನು, ಬೇರೆ ಬೇರೆ ರಾಶಿಗಳದಕ್ಕೆ ಸಂಬಂಧಪಟ್ಟಂತಹ ಒಂದು ಮೂರ್ತಿಗಳನ್ನು ಕೂಡ ಇಲ್ಲಿ ಕೆತ್ತಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಸಿಂಹರಾಶಿ ಮತ್ತು ಪ್ರತಿಯೊಂದು ರಾಶಿಗಳನ್ನು ಕೂಡ ಇಲ್ಲಿ ಕೆತ್ತಲಾಗಿದೆ. ಅವುಗಳನ್ನು ನಾವು ಈ ಕಂಬಗಳಲ್ಲಿ ನೋಡ್ತಾ ಹೋಗ್ಬೋದು. ಇದು ದ್ರಾವಿಡ ಶೈಲಿಯ ಶಿಲ್ಪಗಳನ್ನು ಕೆತ್ತಿದ್ದರೂ ಕೂಡ ಎಲ್ಲ ಹಾಳಾಗಿದೆ. ಮತ್ತು ಮುಂದೆ ಇರುವಂತಹ ಒಂದು 4-6 ಕಂಬಗಳನ್ನು ಬಿಟ್ಟರೆ, ಒಳಗಿನದನ್ನು ಬಿಟ್ಟರೆ ಉಳಿದಂತಹ ಎಲ್ಲ ಒಂದು ಕಂಬಗಳು ಮರೆಯಾಗಿದೆ ಮತ್ತು ಅದು ನಾಶವಾಗಿದೆ. ಎದುರುಗಡೆ ನಾವು ಗಣೇಶನ ಒಂದು ವಿಗ್ರಹವನ್ನು ನೋಡ್ತಾ ಇದ್ವಿ. ಇದು ಹೊರಭಾಗದಲ್ಲಿರುವಂತಹ ಗಣೇಶನ ಮೂರ್ತಿ. ಮತ್ತು ಆ ಗರುಡಗಂಬ ಕೂಡ ಅತ್ಯಂತ ಸುಂದರವಾಗಿ ಮನಸ್ಸೆಳೆಯುವಂತೆ ನಮಗೆ ಕಾಣುತ್ತೆ. ಇಲ್ಲಿ ಗೋಪುರ ಪ್ರತಿಯೊಂದು ಕೂಡ ಬಹಳ ಸುಂದರವಾಗಿ ಹಳೆಯ ಕಾಲದ ದೇವಸ್ಥಾನ ಎನ್ನುವಂತೆಯೇ ಇದೆ. ಇಲ್ಲಿ ಒಂದು ಪಾಸಿಟಿವ್ vibration ಇರೋದರಿಂದ ಈ ದೇವಸ್ಥಾನದಲ್ಲಿ ಎಲ್ಲ ನಾವು ಬೇಡಿಕೊಂಡಂತಹ ಎಲ್ಲವನ್ನು ಕೂಡ ಈಡೇರಿಸುವಂತಹ ಒಂದು ದೇವಸ್ಥಾನ. ನೀವು ಕೂಡ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಯಾಕೆಂದರೆ ಇದು ಬೆಂಗಳೂರಿನಲ್ಲಿಯೇ ಬಹಳ ಹಳೆಯ ದೇವಸ್ಥಾನ, 2000 ವರ್ಷಗಳ ಒಂದು ಇತಿಹಾಸ ಇದೆ. ಮತ್ತು ಇಲ್ಲಿ ಬೇಡಿದಂತಹ ಆ ಕೋರಿಕೆಗಳನ್ನು ನೆರವೇರಿಸುವಂತಹ ಶಕ್ತಿ ಈ ಭಗವಂತನಿಗೆ ಇದೆ. ಹಾಗಾಗಿ ಈ ದೇವಸ್ಥಾನವನ್ನು ನಾವು ಭೇಟಿ ಕೊಡಬೇಕು. ಆ ದೇವಸ್ಥಾನದ ಮುಂದುಗಡೆ ಇರುವಂತಹ ಕಂಬಗಳಲ್ಲಿ ಮಾತ್ರ ಕೆತ್ತನೆ ಕೆಲಸವನ್ನು ನೋಡಬಹುದು. ಉಳಿದಂತೆ ಬೇರೆ ಎಲ್ಲ ಕಡೆಗಳಲ್ಲೂ ಕೂಡ ಈ ಒಂದು ಕೆತ್ತನೆ ಕೆಲಸ ನಮಗೆ ಕಾಣುವುದಿಲ್ಲ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಒಮ್ಮೆ ಭೇಟಿಯನ್ನು ಕೊಡಿ ಈ ದೇವಸ್ಥಾನಕ್ಕೆ. ಎದುರುಗಡೆ ಬೃಂದಾವನ ಇದೆ, ಕೃಷ್ಣನ ಒಂದು ಮೂರ್ತಿಯನ್ನು ಇಟ್ಟಿದ್ದಾರೆ. ಮತ್ತು ಇಲ್ಲಿ ಆ ಗರುಡಗಂಬದ ಒಂದು ವಿಶೇಷತೆಯನ್ನು ಕೂಡ ನಾವಿಲ್ಲಿ ನೋಡೋದು. ಬಹಳ ಅಂದವಾದ ಸುಂದರವಾದಂತಹ ಒಂದು ಗರುಡಗಂಬವನ್ನು ಕೂಡ ನಾವಿಲ್ಲಿ ನೋಡಬಹುದು. ದೇವಸ್ಥಾನ ಸುತ್ತಲೂ ಕೂಡ ವಿಶಾಲವಾಗಿ ಇದೆ. ಆದರೆ ಆ ಹಿಂದಿನ ಒಂದು ಏನು ಒಂದು ಶಿಲ್ಪಕಲೆಗಳಿತ್ತು ಅದೆಲ್ಲ ಈಗ ಕಣ್ಮರೆಯಾಗಿದೆ. ಕೇವಲ ಮುಂದುಗಡೆ ಮಾತ್ರ ಶಿಲ್ಪಕಲೆಗಳನ್ನು, ಗರ್ಭಗುಡಿಯಲ್ಲಿ ಮಾತ್ರ ದೇವರನ್ನು ನಾವು ನೋಡ್ಬೋದು. ಎದುರುಗಡೆ ಜಲಕಂಠೇಶ್ವರ ವಿಗ್ರಹ ಇದೆ. ನಮಸ್ಕಾರ.